ನಮಸ್ಕಾರ, ನನಸು ಅಚ್ಚ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಮ್ಮ ಮನೆಯಲ್ಲಿ ನಾವು ಚಾಮುಂಡೇಶ್ವರಿ ಪೂಜೆ ಮಾಡಿರೋದು. ನಿಮ್ಮೆಲ್ಲರಿಗೂ ನನ್ನ ಹಳೆ ವಿಡಿಯೋಗಳನ್ನ ನೋಡಿರ್ತೀರ, ಆದರೆ ಆ ವಿಡಿಯೋಸ್ ಎಲ್ಲ ಇವಾಗ ಇಲ್ಲ ಯೂಟ್ಯೂಬಲ್ಲಿ. ಹಳೆ ವಿಡಿಯೋ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಮೈಸೂರು ಚಾಮುಂಡೇಶ್ವರಿ ದೇವ್ರನ್ನ ಪೂಜಿಸೋದು ನಮ್ಮ ಮನೆ ದೇವರು. ಹಾಗೆ ನಾನು ಇವತ್ತು ಚಾಮುಂಡೇಶ್ವರಿ ಪೂಜೆ ಕೂಡ ಮಾಡ್ತಾಯಿದ್ದೀನಿ ಅಮ್ಮನವರಿಗೆ. ತುಂಬ ನೇಮವಾಗಿ, ತುಂಬ ಗ್ರ್ಯಾಂಡಾಗಿ ತಾಯಿಗೆ ನಾನು ಪೂಜೆನ ಅರ್ಪಿಸ್ತಾ ಇದ್ದೆ. ಹಾಗಾಗಿ ನಿಮಗೂ ಕೂಡ ಅಮ್ಮನವರ ಆಶೀರ್ವಾದ ಸಿಗಲಿ ಅಂತ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅಮ್ಮನವರಿಗೆ ಅಂತಲೇ ನಾನು ಹೇಳಿ ಒಂದು ದೊಡ್ಡ ಹಾರ ಕೂಡ ಮಾಡಿಸಿದ್ದೆ. ಯಾಕಂದರೆ ನಾನು ಯಾವಾಗಲೂ ಕೂಡ ಅಮ್ಮನವರಿಗೆ ಮತ್ತು ನಮ್ಮ ಆಂಜನೇಯ ಸ್ವಾಮಿಗಳಿಗೆ ಹಾರಗಳನ್ನ ಹಾಕಿ ಅಲಂಕಾರ ಮಾಡ್ತೀನಿ ನಾನು. ಹಾಗೆ ವಿಶೇಷ ದಿನಗಳಲ್ಲಿ, ಹಬ್ಬ ದಿನಗಳಲ್ಲಿ ನಾನು ಮಾಡುವಂಥದ್ದು. ಹಾಗೆ ನಾನು ಅವತ್ತು ನಮ್ಮ ಚಾಮುಂಡೇಶ್ವರಿ ಅಮ್ಮಂಗೆ ಹಾರ ಮಾಡಿಸಿ ನಾನು ಅಲಂಕಾರ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಹಾರನ. ಆರ್ಡ್ರ್ ಕೊಟ್ಟಿದ್ದೆ ನಾನು. ನಮ್ಮ ರೆಗ್ಯುಲರಾಗಿ ನಾನು ಅವ್ರ ಹತ್ರನೇ ಹೂವು ಎಲ್ಲ ತೊಗೊಳ್ಳೋದು ಪೂಜೆಗಳಿಗೆ. ನನಗೆ ಹಾರಗಳೆಲ್ಲ ಬೇಕು ಅಂದರೆ ಮುಂಚಿತವಾಗಿ ಒನ್ ಡೇ ಬಿಫೋರ್ ನಾನು ಹೇಳಿರ್ತೀನಿ, ಅವರು ರೆಡಿ ಮಾಡಿ ನಮಗೆ ಹೇಳ್ತಾರೆ, ಅವಾಗ ಹೋಗಿ ನಾನು ತೊಗೊಂಬರ್ತೀನಿ. ಸೊ ದೇವ್ರಿಗೆ ಅಂತಲೇ ನಾನು ತುಂಬಾ ಹಾರಗಳು, ಹೂವುಗಳು ಎಲ್ಲ ತೊಗೊಂಬಂದಿದ್ದೆ. ನಮಗಂತೂ ನಮ್ಮ ಮನೇಲಿ ಮುಂಚೆಯಿಂದ ನಾವು ಪಾಲಿಸ್ಕೊಂಬಂದಿರೋದು ತುಂಬ ನಾವು ದೇವ್ರನ್ನ ಪೂಜೆ ಮಾಡುವಂಥದ್ದು, ನಮ್ಮ ಸಂಪ್ರದಾಯಗಳನ್ನ ನಾವು ಫಾಲೋ ಮಾಡ್ಕೊಂಡು ಹೋಗೋದು, ಇದು ನಾವು ತುಂಬಾ ಚಿಕ್ಕ ವಯಸ್ಸಿಂದನೇ ಕಲ್ತ್ಕೊಂಡು ಬಂದಿರೋದು. ಹಾಗಾಗಿ ನನಗದು ತುಂಬಾ ಇಷ್ಟ ದೇವ್ರನ್ನ ಪೂಜೆ ಮಾಡುವಂಥದ್ದು. ಅದರಲ್ಲೂ ನಮ್ಮ ಮನೆ ದೇವರಾದಂಥ ನಮ್ಮ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಪೂಜೆ ಮಾಡೋದು ಅಂದ್ರೇ ಏನೋ ಒಂಥರ ಖುಷಿ ನನಗೆ. ಬೇಕಾದ್ರೆ ಎಷ್ಟು ದಿನ ಬೇಕಾದ್ರೂ ಉಪವಾಸ ಇದ್ದು ಆ ತಾಯಿ ಸೇವೆನ ನಾನು ಮಾಡ್ತೀನಿ. ಎಲ್ಲೂ ಕೂಡ ನನಗೆ ಒಂದು ದಿನಕ್ಕೂ ಕೂಡ ಸುಸ್ತಾಗೋದಿರ್ಬೋದು, ಬೇಜಾರು ಮಾಡ್ಕೊಳ್ಳೋದಿರ್ಬೋದು, ಅದೆಲ್ಲ ಯಾವತ್ತೂ ಕೂಡ ಇಲ್ಲಿವರೆಗೂ ಆಗಿಲ್ಲ, ಮುಂದಕ್ಕೂ ಕೂಡ ಆಗಲ್ಲ. ಅವ್ರ ಸೇವೆ ಯಾವಾಗಲೂ ಮಾಡೋಂಥ ಶಕ್ತಿ ನಮಗೆ ಜಾಸ್ತಿ ಆ ದೇವ್ರು ಕೊಟ್ಟಿರ್ತಾರೆ. ಹಾಗಾಗಿ ದೇವ್ರನ್ನ ನಂಬಿದವರು ಯಾರೂ ಕೂಡ ಹಾಳಾಗಿಲ್ಲ ಅಂತ ಹೇಳ್ಬೋದು. ಹಾಗೆ ನೋಡಿ, ಅಲಂಕಾರನ ನಾನು ಮಾಡ್ತಾಯಿದ್ದೀನಿ ದೇವರಿಗೆ. ಫೈನಲ್ ತೋರಿಸ್ತೀನಿ ಯಾವ ಥರ ನಾನು ದೇವರಿಗೆ ಅಲಂಕಾರ ಮಾಡಿ, ಆ ದೇವರಿಗೆ ನಾನು ಧೂಪ ಎಲ್ಲ ಹಾಕಿ ಯಾವ ಥರ ಪೂಜೆ ಎಲ್ಲ ಮಾಡಿದೆ ಅಂತ. ಸೊ ನಿಮ್ಮೆಲ್ಲರಿಗೂ ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ. ಯಾರ್ಯಾರು ದೈವ ಭಕ್ತರಿರ್ತಾರೆ ಅವರೆಲ್ಲರೂ ಕೂಡ ಪೂಜೆ ಪುನಸ್ಕಾರಗಳನ್ನ ಯಾವತ್ತೂ ಇಷ್ಟಪಟ್ಟೇ ಪಡ್ತಾರೆ. ಹಾಗೆ ಕೆಲವು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರ. ಹಾಗಾಗಿ ದಯವಿಟ್ಟು ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಬೇಕೇ ಬೇಕು. ನನ್ನ ಲಾಸ್ಟ್ ಇಯರ್ ವೀಡಿಯೋಸ್ಗಳಿಗೆ ನೀವು ತುಂಬಾ ಸಪೋರ್ಟ್ ಮಾಡ್ತಾಯಿದ್ರಿ. ತುಂಬಾ ನನಗೆ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಹೆಚ್ಚೆಚ್ಚು ಸಪೋರ್ಟ್ ಮಾಡಿದ್ದೀರಾ. ತುಂಬ ನಾನು ಅದೆಲ್ಲ ನೆನಪಿಸ್ಕೊಳ್ತೀನಿ. ಬಟ್ ಅದೇ ಥರ ಈಗಲೂ ಕೂಡ ನಾನು ಮಾಡುವಂಥ ವೀಡಿಯೋಗಳಿಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಮುಂದೆನೂ ಕೂಡ ತುಂಬ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಹಾಗೆ ನಾನು ಯಾವಾಗಲೂ ದೇವ್ರ ಮನೆ ಮುಂದೆ ಆಚೆ ಆಚೆ ಬಂದು ಈ ಥರ ಫ್ಲವರ್ ಡೆಕೋರೇಷನ್ ಮಾಡಿ ಒಂದು ಪಾಟಲ್ಲಿ ಇಟ್ಟಿರ್ತೀನಿ. ವೀಕ್ಲಿ ಒಂದು 3-4 ಡೇಸ್ ನಾನು ಆ ಥರ ಫ್ಲವರ್ನ ಚೇಂಜ್ ಮಾಡಿ ಮಾಡಿ ಇಡ್ತೀನಿ. ಅದು ಬಂದು ಏನೋ ಒಂದು ಪಾಸಿಟಿವ್ ವೈಬ್ಸ್ ಅಂತ ಏನು ಹೇಳ್ತಾರೆ, ಅದಕ್ಕೋಸ್ಕರ ಮಾಡುವಂಥದ್ದು. ಅದು ತುಂಬಾ ಇಷ್ಟ ನನಗೆ. ಅದು ತುಂಬ ವರ್ಷಗಳಿಂದ ನಾನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಿರ್ಬೋದು, ಆಮೇಲೆ ಒಂದು ಬುದ್ಧಾಗೆ ನಾವು ದೀಪ ಹಚ್ಚಿಡೋದಿರ್ಬೋದು. ಸೊ ಅದೆಲ್ಲ ಮನೇಲಿ ತುಂಬಾ ಒಳ್ಳೆಯ ಒಂದು ವೈಬ್ಸ್ ಅಂತ ಏನು ಹೇಳ್ತಾರೆ, ಅದು ನಮಗೆ ಸಿಗುತ್ತೆ. ಹಾಗಾಗಿ ನಾನು ಅದೆಲ್ಲ ತುಂಬ ವರ್ಷಗಳಿಂದ ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಅದೇನಾಗ್ತಿದೆ ಅಂದರೆ, ನನಗೆ ಫೋಟೋ ಬಂದು ತುಂಬ ದೊಡ್ಡದಿದೆ. ಆ ಫೋಟೋ ಕೂಡ ನಾನು ನಮ್ಮ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಾನು ತೊಗೊಂಬಂದಿರೋ ಅಂಥದ್ದು. ಅದು ದಸರಾ ದಿನವೇ ನಾನು ತೊಗೊಂಬಂದಿರೋದು ಆ ಫೋಟೋ. ಆ ಫೋಟೋ ತೊಗೊಂಬಂದು ಒಂದು 4 ವರ್ಷ ಆಯಿತು. ಆ ಥರ ಫೋಟೋ, ಅಷ್ಟು ದೊಡ್ಡ ಫೋಟೋ ನನಗೆ ಬೇಕು ಅಂತ ನಾನು ಯಾವಾಗಲೂ ಆಸೆ ಪಡ್ತಾ ಇದ್ದೆ. ಬಟ್ ಯಾವಾಗ ತಗೊಳ್ತೀನಿ ಅಂತ ಗೊತ್ತಿರಲಿಲ್ಲ. ಸಾವಿರಾರು ಸಲ ನಾವು ಬೆಟ್ಟಕ್ಕೆ ಹೋಗಿದ್ದೀನಿ, ಬಂದಿದ್ದೀನಿ. ಬಟ್ ಅಷ್ಟು ದೊಡ್ಡ ಫೋಟೋ ಯಾವಾಗ ತೊಗೊಂಬರ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಬಟ್ 4 ವರ್ಷದ ಹಿಂದೆ ನಾನು ಯಾವಾಗಲೂ ದಸರಾಗೆ ಹೋಗಿ ತಾಯಿ ದರ್ಶನ ಮಾಡ್ಕೊಂಬರ್ತೀನಿ. ಆ ದಿನ ನನಗೇನೋ ನೋಡಿದ ತಕ್ಷಣ ಇವತ್ತು ತೊಗೊಂಡೋಗ್ಬೇಕು ಇವ್ರನ್ನ ನಮ್ಮ ಮನೆಗೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅವ್ರನ್ನ ಕರ್ಕೊಬಂದೆ ದಸರದ ದಿನನೇ ನಮ್ಮ ಮನೆಗೆ. ಸೊ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು, ಆ ತಾಯಿಯವರು ನಮ್ಮ ಮನೇಲಿ ಇರೋದ್ರಿಂದ. ಹಾಗೆ ನೋಡ್ತಾ ಇದ್ದೀರಲ್ಲ, ಆ ಹಾರ ಬಂದು ತುಂಬಾ ವೆಯ್ಟ್ ಇತ್ತು. ಎಷ್ಟು ವೆಯ್ಟ್ ಇತ್ತು ಅಂದರೆ ನಾನು ಒಬ್ಳು ಕೈಲಿ ಅದು ಎತ್ತಿ ನನಗೆ ಮೇಲ್ಗಡೆ ಹಾಕೋಕ್ಕೆ ಆಗ್ತಾಯಿಲ್ಲ, ಅಷ್ಟು ವೆಯ್ಟ್ ಇತ್ತು. ಅದು ಹಾಕಿ ಆಮೇಲೆ ದಾರ ಬೇರೆ ಕಟ್ಟಬೇಕಿತ್ತು. ಆ ಭಾರಕ್ಕೆ ನನಗೆ ಭಯ ಬೇರೆ ಆಗ್ತಾಯಿತ್ತು. ತುಂಬ ವೆಯ್ಟ್ ಆಗುತ್ತಾ ಫೋಟೋಗೆ, ಯಾವ ಥರ ಏನು ಅಂತ ನನಗೆ ಸಮಾಧಾನನೇ ಆಗ್ತಾ ಇರಲಿಲ್ಲ. ಬಟ್ ತುಂಬಾ ಕಷ್ಟಪಟ್ಟು ನಾನು ಆ ತಾಯಿಗೆ ಹಾರನ ಅರ್ಪಿಸ್ದೆ. ತುಂಬ ಖುಷಿ ಆಯಿತು ಹಾಕಿದ್ಮೇಲೆ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಭಯ ಆಗ್ತಾಯಿತ್ತು, ಕರೆಕ್ಟಾಗಿ ಕೂತಿದೆಯಾ ಇಲ್ಲ, ತುಂಬ ವೆಯ್ಟ್ ಆಯಿತಾ ಹಾರ, ಇಲ್ಲ ನಾನು ತುಂಬ ದೊಡ್ಡದಾಗಿ ಮಾಡಿಸ್ಬಿಟ್ನಾ ಅಂತೆಲ್ಲ ನನಗೆ ನನ್ನಲ್ಲೇ ಯೋಚನೆಗಳು ಬರ್ತಾಯಿತ್ತು. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅಲಂಕಾರ ಎಲ್ಲ ಮುಗಿದ್ಮೇಲಂತೂ ನೋಡೋಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಲಂಕಾರ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಯಿತು.
ಫೈನಲ್ ಆಗಿ ಎಲ್ಲವೂ ಕೂಡ ಆಗ್ತಾ ಇದೆ. ಇನ್ನೇನು ಎಲ್ಲ ಅಲಂಕಾರ ಎಲ್ಲ ಮುಗಿತಾ ಇದೆ. ಸೊ ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಅವರೆಲ್ಲರಿಗೂ ಆ ಚಾಮುಂಡೇಶ್ವರಿ ಆಶೀರ್ವಾದ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನನಗೆ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನಗೆ. ನೋಡ್ತಾ ಇದ್ದೀರಲ್ಲ ಅಮ್ಮನವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ನನಗಂತೂ ಅವರು ನಮ್ಮ ಮನೇಲಿರೋದು ತುಂಬಾ ಖುಷಿ. ಯಾಕಂದರೆ ಪ್ರತಿ ಕ್ಷಣ ನಾನು ಅವ್ರನ್ನ ನೋಡ್ತಾನೆ ಇರ್ತೀನಿ. ಅವರಿದ್ರೇ ನಾವು, ಆ ಥರ ನನ್ನ ಒಂದು ಮನೋಭಾವನೆ. ಸೊ ನನಗಂತೂ ಅಲಂಕಾರ ಮಾಡಿಬಿಟ್ಟು ಅವ್ರನ್ನ ನೋಡೋದೇ ಏನೋ ಒಂಥರ ಚಂದ ನಮ್ಮ ಮನೇಲಿ. ಆಮೇಲೆ ಅವ್ರದ್ದೇ ಸಾಂಗ್ಗಳು ಹಾಕಿ ನಾನು ಪೂಜೆ ಮಾಡೋದು ಮನೆಯಲ್ಲಿ ತುಂಬಾ ಅದು ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ನಮ್ಮ ಮನೇಲಿ ಸಿಗ್ತಾ ಇರುತ್ತೆ. ತುಂಬ ಖುಷಿಯಾಗುತ್ತೆ ನನಗಂತೂ ತಾಯಿಗೆ ಅಲಂಕಾರ ಮಾಡಿ ನೋಡೋದು. ಅದೆಲ್ಲರ ಮನೆಗಳಲ್ಲೂ ಅಷ್ಟೇ, ದೇವ್ರನ್ನ ನಾವು ಪೂಜಿಸ್ತೀವಿ ಅಂದರೆ ಅಲಂಕಾರ ಮಾಡಿ ನೋಡೋದೇ ಏನೋ ಒಂಥರ ಚಂದ. ನೋಡಿ, ನಾನು ಹೇಳಿದ್ನಲ್ಲ ಬುದ್ಧ ಅಂತ, ಆ ಬುದ್ಧಗೂ ಕೂಡ ಪ್ರತಿದಿನ ನಾನು ದೀಪ ಇಟ್ಟು ನಾನು ದೀಪ ಹಚ್ತೀನಿ. ಅದು ಕೂಡ ನಿಮಗೆ ತುಂಬಾ ಪಾಸಿಟಿವ್ ಬರುತ್ತೆ. ಹಾಗೆ ಆಚೆಗಡೆ ಬಂದು ನನ್ನ ಬೃಂದಾವನ ನೀವೆಲ್ಲರೂ ನೋಡೇ ನೋಡಿರ್ತೀರ. ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ಅವರೆಲ್ಲ ನೋಡಿರ್ತೀರ ನೀವು. ಈ ಥರ ಬೃಂದಾವನ ಎಲ್ಲ ಇಟ್ಟು ರಾಘವೇಂದ್ರ ಸ್ವಾಮಿಗಳನ್ನ ಇಟ್ಟು ನಾನು ಅಲ್ಲೂ ಕೂಡ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ ಪ್ರತಿದಿನ. ಹಾಗೆ ನನ್ನ ಮಗಳು ಕೂಡ ಕಾಣಿಸ್ಕೊಂಡಿದ್ದಾಳೆ. ಸೊ ತುಂಬ ಇಷ್ಟಪಡ್ತಾಯಿದ್ರಿ ಅವಳಿಗೂ ಕೂಡ. ನೋಡಿ, ಈ ಥರ ಎಲ್ಲ ಅಲಂಕಾರ ಮಾಡಿ ನಮ್ಮ ಆಂಜನೇಯ ಸ್ವಾಮಿಗಳಿಗೂ ಅಷ್ಟೇ, ಅವ್ರಿಗೂ ಕೂಡ ತುಳಸಿ ಹಾರಗಳೆಲ್ಲ ಹಾಕಿ ಅವ್ರಿಗೂ ಕೂಡ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಅವರ ಆಶೀರ್ವಾದನೂ ಕೂಡ ನಮಗೆ ಬೇಕಲ್ಲ. ಸೊ ಫೈನಲ್ ಆಗಿ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನವರ ಪೂಜೆ ಅಲಂಕಾರ ಎಲ್ಲ ಈ ಥರ ಬಂದಿದೆ. ಸೊ ನಿಮ್ಮೆಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸಿಗಲಿ ಅಂತ ಹೇಳ್ತೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗಂತೂ ತುಂಬಾ ಖುಷಿಯಾಯಿತು. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.